Hi guys, welcome back to my YouTube channel, that is Swapna's tutorial. So ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಮಾಡ್ತಿರೋ ಸಬ್ಜೆಕ್ಟ್ ಯಾವುದು ಅಂದರೆ ಫಸ್ಟ್ sem bcomನ ಕನ್ನಡ ಒಂದು ಪೊಯಮ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಸೊ ಯಾವುದು ಅಂದರೆ ಭೂಮಿ ತಾಯಿಯ ಚೊಚ್ಚಲ ಮಗ ಅಂತ ಹೇಳಿ ಇದನ್ನು ಬರೆದಿರೋದು ದ.ರಾ.ಬೇಂದ್ರೆ ಅವರು. ಸೊ ಈ ಒಂದು ಪೊಯಮ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಸೊ ಈ ಪೊಯಮಲ್ಲಿ ಏನು ಹೇಳಕ್ಕೆ ವ್ಯಕ್ತಪಡಿಸ್ತಿದ್ದಾರೆ ಅಂದರೆ ಕವಿ, ಸೊ ಇಲ್ಲಿ ರೈತರಿಗೆ ರೈತರ ಜೀವನದಲ್ಲಿ ಏನೇನೆಲ್ಲ ಕಷ್ಟಗಳನ್ನ ಅನುಭವಿಸ್ತಾರೆ, ಹಾಗೆ ಅವ್ರ ಹೋರಾಟಗಳು ಏನೇನಿರುತ್ತೆ, ಹಾಗೆ ಅವ್ರಿಗೆ ದುಃಖ, ಎಷ್ಟು ದುಃಖ ಇದ್ರೂ ಕೂಡ ರೈತ ಇಲ್ದಂಗೆ ನಮಗೆ ಒಂದಗ್ಲು ಊಟ ಕೂಡ ಸಿಗಲ್ಲ. ಸೊ ಅದಕ್ಕೆ ರೈತನ ದುಃಖಗಳಾಗಿರ್ಬೋದು, ಅವ್ರು ಯಾವ ರೀತಿ ಹಿಂಸೆನ ಅನುಭವಿಸ್ತಿದ್ದಾರೆ ಅನ್ನೋದನ್ನ ಕಂಪ್ಲೀಟಾಗಿ ಈ ಒಂದು ಪೊಯಮಲ್ಲಿ ದ.ರಾ.ಬೇಂದ್ರೆ ಅವರು ಹೇಳ್ತಾ ಹೋಗಿದ್ದಾರೆ. ಸೊ ಇಲ್ಲಿ ಸ್ಟಾರ್ಟಿಂಗಲ್ಲೇ ಕವಿ ಒಂದು ಪ್ರಶ್ನೆ ಮಾಡ್ತಾರೆ, ಓಕೆನಾ? ಏನು ಅಂದರೆ ಭೂಮಿ ತಾಯಿಯ ಚೊಚ್ಚಲ ಮಗನನ್ನು ಕಣ್ಣೆದುರೊಮ್ಮೆ ನೋಡಿದಿರೇನು ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಯಾಕೆ ಈ ಒಂದು ಪ್ರಶ್ನೆನ ಮಾಡ್ತಿದ್ದಾರೆ ಇಲ್ಲಿ ಕವಿ ಅಂದರೆ, ಸೊ ಇಲ್ಲಿ ಆ, ಭೂಮಿ ತಾಯಿಯನ್ನ ಒಬ್ಬ ರೈತ ಆದವರು ಭೂಮಿ ತಾಯಿನ ತನ್ನ ತಾಯಿ ಅಂತೆಯೇ ನೋಡ್ತಾರೆ. ಅಂದರೆ ಭೂಮಿ ತಾಯಿನ ಅವರ ಒಂದು ಸ್ವಂತ ತಾಯಿ ಅಂತಲೇ ನೋಡಿಕೊಂಡು ಅವ್ರನ್ನ ಪೂಜಿಸ್ಕೊಂಡು, ಮತ್ತು ಭೂಮಿ ತಾಯಿಯೇ ಕ ಸಂಪೂರ್ಣ ನನ್ನ ಲೈಫ್ ಪೂರ್ತಿ ಭೂಮಿ ತಾಯಿಯಿಂದನೇ ಆಗ್ತಿರೋದು ಅಂತ ಹೇಳಿ ಅವ್ರನ್ನ ಕಂಪ್ಲೀಟಾಗಿ ಅವಲಂಬಿಸ್ಕೊಂಡು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾರೆ ಅಲ್ವಾ? ಸೊ ಆ ಕೆಲಸ ಮಾಡಬೇಕಾದ್ರೆ ಅವ್ರಿಗಾಗುವಂಥ ಒಂದು ನೋವಾಗಿರ್ಬೋದು, ಹಾಗೆ ಅವ್ರು ಅನುಭವಿಸಿದಂಥ ಒಂದು ಕಷ್ಟಗಳನ್ನ ಯಾರಾದರೂ ಒಂದ್ಸತಿ ಬಂದು ಆ ರೈತ ಎಷ್ಟು ಕಷ್ಟಪಟ್ಟು ಒಂದು ಭೂಮಿಲಿ ಬೆಳೆ ತೆಗಿತಿದ್ದಾನೆ ಅನ್ನೋದನ್ನ ಯಾರಾದರೂ ಒಂದಿನ ಆದರೂ ನೋಡಿದಿರಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಇಲ್ಲಿ ಒಂದು ವರ್ಡ್ ಇತ್ತು, ಏನು ಅಂದರೆ ಚೊಚ್ಚಿಲ ಮಗ ಅಂತ ಹೇಳಿ. ಏನು ಈ ವರ್ಡ್ ಅರ್ಥ ಅಂದರೆ ರೈತ ಮತ್ತು ಭೂಮಿ ತಾಯಿಯ ಒಂದು ನಡುವಿನ ಪ್ರಾಥಮಿಕ ಸಂಬಂಧನ ಇಲ್ಲಿ ಸೂಚಿಸ್ತಿದೆ, ಓಕೆನಾ? ಅವರಿಬ್ಬರ ಮಧ್ಯೆ ಏನ್ ಸಂಬಂಧ ಇದೆಯಲ್ಲ ಅದನ್ನ ಈ ವರ್ಡ್ ಚೊಚ್ಚಿಲ ಮಗ ಅನ್ನೋದು ಇಲ್ಲಿ ಸೂಚಿಸ್ತಿದ್ದಾರೆ ಕವಿ ಆದವರು, ಓಕೆನಾ? ಹಾಗೆ ಇಲ್ಲಿ ಕವಿ ಹೇಳ್ತಾರೆ ಏನು ಅಂದ್ರೆ, ಇವಾಗ ರೈತರು ಹಗಲಿರುಳು ದುಡಿತಾರೆ, ಫುಲ್ಲು ರಾತ್ರಿ ಅಂತ ನೋಡಲ್ಲ, ಬೆಳಗ್ಗೆ ಅಂತ ನೋಡಲ್ಲ, ಸಂಜೆ ಅಂತ ನೋಡಲ್ಲ, ಏನು ನೋಡಲ್ಲ. ಅವ್ರಿಗೆ ಎಷ್ಟು ಕಷ್ಟ, ಎಷ್ಟು ಕಷ್ಟದಲ್ಲೂ ಪ ಎಷ್ಟು ಅವ್ರಿಗೆ ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ, ಏನೇ ಕಷ್ಟ ಇದ್ರೂ ಕೂಡ ಅವ್ರು ಹಗಲಿರುಳು ದುಡ್ದು ಹಾಗೆ ಒಂದು ಭೂಮಿ ಭೂಮಿಯನ್ನೇ ನಂಬ್ಕೊಂಡಿರ್ತಾರೆ ಅಲ್ವಾ? ಸೊ ಭೂಮಿಯಲ್ಲೇ ಅವರು ಕಷ್ಟಪಟ್ಟು ದುಡಿಬೇಕಾದ್ರೆ ಬೆವರ ಸುರಿಸ್ತಾರೆ. ಹಾಗೆ ಒಂದು ಅವ್ರಿಗೆ ಎಷ್ಟೇ ಉಸಿರಾಟದ ಪ್ರಾಬ್ಲಮ್ ಇದ್ರೂ ಕೂಡ ನೇಗಿಲನ್ನ ಹಿಡ್ಕೊಂಡು ಹೊಲನೆಲ್ಲ ಉತ್ತಿ ಅಲ್ಲಿ ಬೆಳೆ ಅನ್ನೋದನ್ನ ಬೆಳೀತಾರೆ ಅಲ್ವಾ? ಸೊ ಈ ಬೆಳೆ ಬೆಳಿಬೇಕಾದ್ರೆ ಏನಾಗುತ್ತೆ ಅಂದರೆ ಪ್ರಕೃತಿ ವಿಕೋಪ್ ವಿಕೋಪದಿಂದ ಏನಾಗುತ್ತೆ ಅಂದರೆ ಒಂದೊಂದು ಸತಿ ಮಳೆನೇ ಬರಲ್ಲ ಅಲ್ವಾ? ಸೊ ಅವಾಗೇನಾಗುತ್ತೆ, ಅವ್ರಿಗೆ ಮಳೆ ಬಂದಿಲ್ಲ ಅಂದರೆ ಬೆಳೆ ಕರೆಕ್ಟಾಗಿ ಬರಲ್ಲ. ಬೆಳೆ ಬಂದಿಲ್ಲ ಅಂದರೆ ಅವ್ರು ಯಾರಿಂದ ಸಾಲ ತಗೊಂಡಿರ್ತಾರೆ ನೋಡಿ, ಈಗ ರೈತರಿಗೆ ಸಬ್ಸಿಡಿಲೆಲ್ಲ ಬರುತ್ತೆ, ಏನೇನೆಲ್ಲ ಬೇಕೋ ಗೊಬ್ಬರ ಅದೆಲ್ಲ ಬರುತ್ತೆ. ಆದರೆ ಸಬ್ಸಿಡಿಲಿ ತೊಗೊಂಡ್ರೆ ಬರೀ ಒಂದು ಮೂಟೆನೇ ಎರಡು ಮೂಟೆಗೋ ಇಡೀ ಇದಕ್ಕೆ ಸಾಲಲ್ಲ, ಅಂದರೆ ಇಡೀ ಹೊಲಕ್ಕೆ ಸಾಲಲ್ಲ. ಸೊ ಅವ್ರೇನು ಮಾಡ್ತಾರೆ, ಅಲ್ಲಿ ಇಲ್ಲಿ ಯಾರ ಹತ್ರ ಸಾಲ ಮಾಡಿಬಿಟ್ಟು ಅದನ್ನು ತಂದು ಭೂಮಿಗೆ ಹಾಕಿರ್ತಾರೆ. ಇವಾಗ ಬೆಳೆನೇ ಕರೆಕ್ಟಾಗಿ ಬಂದಿಲ್ಲ ಅಂದರೆ ಅಲ್ಲಿ ಅವ್ರಿಗೆ ಬೇರೆಯವ್ರಿಗೆ ಕೊಡಬೇಕಾಗಿದ್ದಂತಹ ಸಾಲದ ಕತೆ ಏನಾಯಿತು, ಅವ್ರಿಗೆ ಕೊಡ್ದಂಗೆ ಅವ್ರು ಎಷ್ಟು ಕಷ್ಟ ಅನುಭವಿಸ್ತಿದ್ದಾರೆ ಅನ್ನೋದನ್ನ ಇಲ್ಲಿ ಪೊಯಮಲ್ಲಿ, ಈ ಒಂದು ಪೊಯಮಲ್ಲಿ ಕವಿ ಆದವರು ಹೇಳ್ತಿದ್ದಾರೆ. ಹಾಗೆ ಇವ್ರು ಹೇಳ್ತಾರೆ ಏನು ಅಂದರೆ, ರೈತ ಏನು ಬೆಳೆ ಬೆಳೆದಿರ್ತಾರೆ ನೋಡಿ, ಆ ಬೆಳೆ ಅವ್ರ ಕೈಗೆ ಸಿಗ್ತಿರಲ್ಲ. ಯಾಕೆಂದರೆ ಈಗ ಇವಾಗಲೇ ಹೇಳಿದ್ನಲ್ಲ, ಪ್ರಕೃತಿ ವಿಕೋಪದಿಂದನೋ ಅಥವಾ ಅಕಸ್ಮಾತ್ ನೀಟಾಗಿ ಬೆಳೆ ಬಂದರೂ ಕೂಡ ಅವ್ರು ಅದನ್ನು ಮಾರಿಬಿಟ್ಟು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಅಮೌಂಟ್ನ ತಗೊಳ್ಳೋದಕ್ಕೂ ಆಗಲ್ಲ. ಯಾಕೆ ಅಂದರೆ ಮತ್ತೆ ಸಾಲ ಸಾಲಗಾರರಿರ್ತಾರೆ, ಅವರು ಕಾಸು ಕೊಡಬೇಕು, ಅವ್ರಿಗೆ ಕಾಸು ಕೊಟ್ಮೇಲೆ ಮಿಕ್ಕಿದ ಅಲ್ಪ ಸ್ವಲ್ಪ ಅಮೌಂಟಿಂದನೇ ಅವ್ರು ಅವ್ರ ಲೈಫ್ನೆಲ್ಲ ಲೀಡ್ ಮಾಡಬೇಕು. ಸೊ ಅದಕ್ಕೆ ಅವ್ರು ಹೇಳ್ತಾರೆ ಏನು ಅಂದರೆ, ಬೆಳೆನೇ ಅವ್ರ ಕೈಗೆ ಸಿಗಲ್ಲ. ಸೊ ಅದಕ್ಕೆ ಇವಾಗ ಅವರು ಇಡೀ ಒಂದು ಹೊಲ ಏನಿರುತ್ತಲ್ಲ, ಆ ಹೊಲನೆಲ್ಲ ಒತ್ತಿ ಅಲ್ಲಿ ಬಿತ್ತಿ ಎಲ್ಲ ಮಾಡೋಷ್ಟರಲ್ಲಿ ಆ ಒಬ್ಬ ರೈತ ಇದಾನಲ್ಲ, ಅವರ ಒಂದು ಬಾಡಿ ಯಾವ ರೀತಿ ಕಂಡೀಷನ್ ಯಾವ ರೀತಿ ಇರುತ್ತೆ ಅಂದರೆ ಅವರ ಒಂದು ದೇಹದಲ್ಲಿ ಮಾಂಸನೇ ಇರಲ್ವಂತೆ. ಸೊ ಹಂಗೆ ಅಂದರೆ ಬೆನ್ನಿರುತ್ತಲ್ಲ, ಫುಲ್ಲು ಒಂದು ಮಾಂಸನೇ ಇಲ್ದಂಗೆ ಪೂರ್ತಿ ಒಂದು ಮೂಳೆ ರೀತಿನೇ ಕಾಣಿಸ್ತಿದ್ದಾರೆ ಅವರು. ಅಷ್ಟು ದುಡ್ದು ದುಡ್ದು ಅಷ್ಟು ದಂದಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅಂದರೆ ಅಷ್ಟು ಕಷ್ಟನ ಇಲ್ಲಿ ವ್ಯಕ್ತಪಡಿಸ್ತಿದ್ದಾರೆ. ಒಬ್ಬ ರೈತರಿಗೆ ಇರುವಂಥ ಒಂದು ಕಷ್ಟನ ಇಲ್ಲಿ ಕವಿ ವ್ಯಕ್ತಪಡಿಸ್ತಿದ್ದಾರೆ. ಓಕೆನಾ? ಅಂದರೆ ಇಲ್ಲಿ ಹೇಳ್ತಿದ್ದಾರೆ ಏನು ಅಂದರೆ, ಇಲ್ಲಿ ದೇಹವು ಎಷ್ಟೇ ದುರ್ಬಲ ಆಗಿದ್ರೂ ಕೂಡ ಮತ್ತು ಕ್ಷಣಿಕ ಅನ್ನೋದನ್ನ ಹೇಳ್ತಿದ್ದಾರೆ. ದೇಹ ಅನ್ನೋದು ಒಂದು ದುರ್ಬಲ ಮತ್ತು ಕ್ಷಣಿಕ ಅನ್ನೋದನ್ನು ಕೂಡ ಇಲ್ಲಿ ಕವಿ ವ್ಯಕ್ತಪಡಿಸ್ತಿದ್ದಾರೆ. ಸೊ ಇಲ್ಲಿ ಹೇಳ್ತಿದ್ದಾರೆ ಏನು ಅಂದರೆ, ಜೀವನವು ಕತ್ತಲೆಯಂತಿದ್ದು ಮರಣದ ಬೆಳಕು ಯಾವ ಯಾವಾಗ ಕಾಣುತ್ತದೆ ಎಂದು ಜೀವ ತಲಮಡ ತಲಮಳಿಸುತ್ತದೆ ಅಂತ ಹೇಳ್ತಾರೆ. ಅಂದರೆ ಈಗ ನಿಮಗೆ ಗೊತ್ತಿದೆ ಅವ್ರು ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂದರೆ, ಅಷ್ಟು ಕಷ್ಟದಲ್ಲಿ ಅವ್ರಿಗೆ ಹೆಂಗಿರುತ್ತೆ ಅಂದರೆ ಜೀವನ ಅನ್ನೋದೇ ಒಂದು ಕತ್ತಲೆ ಆಗೋಗಿರುತ್ತೆ ರೈತರಿಗೆ. ಯಾಕೆ ಅಂದರೆ ಆಗಲೇ ಹೇಳ್ದಂಗೆ ಬೆಳೆ ನೀಟಾಗಿ ಬರಲಿಲ್ಲ ಅಂದರೆ ಅವ್ರು ಸಾಲ ಕೊಡೋದು ಅಥವಾ ಅವ್ರ ಮನೇನ ಮೇಂಟೈನ್ ಮಾಡೋದಲ್ಲೇ ಅವ್ರಿಗೆ ಫುಲ್ ಲೈಫೇ ಆಗೋಗೋದು ರೀಸನಿಂದ ಅವ್ರೇನು ಮಾಡ್ತಾರೆ, ಅವ್ರ ಲೈಫಲ್ಲಿ ಅವ್ರು ಎಂಜಾಯ್ ಮಾಡೋಕ್ಕೆ ಆಗಲ್ಲ. ಸೊ ಅವ್ರ ಲೈಫ್ ಹೆಂಗಿರುತ್ತೆ ಅಂದರೆ ಇವಾಗ ಫುಲ್ಲು ಕಷ್ಟಪಡು, ಆಮೇಲೆ ಯಾವಾಗ ಅವ್ರು ಕಂಪ್ಲೀಟಾಗಿ ಅವ್ರ ದೇಹ ಅನ್ನೋದು ಈಗ ಎಲ್ಲ ಯಾರಿಗೇ ಆದರೂ ಕೂಡ ಜಾಸ್ತಿ ಕೆಲಸ ಮಾಡಿದ್ರೆ ಏನಾಗುತ್ತೆ, ಆಯಾಸ ಆಗುತ್ತಲ್ವ. ಆದರೆ ರೈತರದ್ದು ಒಂದು ಪಾಡು ಹೆಂಗಿರುತ್ತೆ ಅಂದರೆ ಪಾಪ ಅವರು ಡೈಲಿ ಒಂದು ಹೊಲ್ದ ಹತ್ರ ಹೋಗಬೇಕು, ಅಲ್ಲಿ ಕೆಲಸ ಮಾಡಬೇಕು, ಅಲ್ಲಿ ಅಲ್ಲೇ ಬೆಳಿಬೇಕು. ಇವಾಗ ನಮ್ಗೊಂದು ಸ್ವಲ್ಪ ಹೋಗಿ ಕೆಲಸ ಮಾಡಿದ ತಕ್ಷಣ ಒಂದು ಸ್ವಲ್ಪ ಕಷ್ಟಪಟ್ಟಿದ ತಕ್ಷಣ ನಮಗೆ ಒಂಥರ ಫುಲ್ಲು ಸುಸ್ತಾಗೋಗುತ್ತೆ. ಆದರೆ ಒಬ್ಬ ರೈತ ಎಷ್ಟು ಕಷ್ಟಪಡ್ತಾರೆ ಅಂತ ನಿಮಗೆ ಗೊತ್ತಿದೆ. ಸೊ ಅದಕ್ಕೆ ಇಲ್ಲಿ ಕವಿ ಏನು ಆಶಿಸ್ತಿದ್ದಾರೆ ಅಂದರೆ, ಇವಾಗ ಜೀವನ ಕತ್ತಲೆ ಆಗಿರೋದ್ ರೀಸನಿಂದ ಅದ್ರ ಬದಲು ಅವ್ರಿಗೆ ಮರಣದ ಬೆಳಕು ಯಾವಾಗ ಬರುತ್ತೆ ಅಂತ ಹೇಳಿ ರೈತರು ತಲಮಳಗೊಳಿಸ್ಕೊಳ್ತಿದ್ದಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ಇಲ್ಲಿ ಫೈನಲ್ ಕನ್ಕ್ಲೂಷನ್ ಏನು ಅಂದರೆ, ಜಗತ್ತಿಗೆ ಒಂದು ಅನ್ನ ಕೊಡುವಂಥ ಒಬ್ಬ ರೈತ ಏನಿದಾರಲ್ಲ, ಸೊ ಅವರು ಒಂದು ಸಾಮಾನ್ಯದ ಒಂದು ಜೀವನನೇ ನಡ್ಸೋಕ್ಕಾಗ್ತಿಲ್ಲ. ಯಾಕೆ ಅಂದರೆ ಅವ್ರಿಗೆ ಎಲ್ಲಿ ಅಷ್ಟು ಎಲ್ಲೆಲ್ಲಿ ಇವಾಗ ಬೆಳೆ ಬಂತು ಅಂದ್ರೂ ಆ ಅಮೌಂಟು ಅಲ್ಲಲ್ಲೇ ಸಾಕಾಗೋಗುತ್ತೆ. ಅವರು ಒಂದು ಲೈಫ್ ಲೀಡ್ ಮಾಡಿ ಅವ್ರು ಚೆನ್ನಾಗಿರೋದಕ್ಕೆ ಪಾಪ ಅವ್ರಿಗೆ ಆಗ್ತಿಲ್ಲ ಅಲ್ವಾ? ಸೊ ಅದಕ್ಕೆ ಇಲ್ಲಿ ಕವಿ ಏನು ಬಯಸ್ತಿದ್ದಾರೆ ಅಂದರೆ, ಕೃಷಿ ಅಂದರೆ ಯಾವ ರೀತಿ ವರ್ಣನೆ ಮಾಡ್ತಿದ್ದಾರೆ ಅಂದರೆ, ಕಷ್ಟದ ಒಂದು ಕಾಲನದ ಕಾಲದಲ್ಲಿ ಏನು ಕಷ್ಟ ಇರುತ್ತಲ್ಲ, ಆ ಕಾಲದಲ್ಲಿ ಜೀವನಕ್ಕಿಂತ, ಅಂದರೆ ಒಂದು ಲೈಫ್ ಲೀಡ್ ಮಾಡೋದಕ್ಕಿಂತ ಮರಣದೇ ಶ್ರೇಷ್ಠ ಅಂತ ಇಲ್ಲಿ ವರ್ಣ ಮಾಡಿ ವರ್ಣಿಸ್ತಿದ್ದಾರೆ, ಓಕೆನಾ? ಸೊ ಇಲ್ಲಿಗೆ ಒಂದು ಪೊಯಮ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆ ಒಂದು ವೀಡಿಯೋನ ಎಕ್ಸ್ಪ್ಲೈನ್ ಮಾಡ್ತೀನಿ, ಅಂದರೆ ಬೇರೆ ಒಂದು ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. So thank you guys, thanks for watching.